Shreevari Kannada vykarana ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಸಿರಿಗನ್ನಡದ ಪಾಠ ಯಾಣದ ಕುರಿತೊಂದು ಪತ್ರ. ಈ ಪಾಠದ ಒಂದು ನೋಟ್ಸ್ ನಾವು ನೋಡೋಣ. ಅದೇ ರೀತಿಯಾಗಿ ನಿಮಗೆ ಈ ನೋಟ್ಸ್ ಯಾವ ರೀತಿಯಾಗಿ ಉಪಯೋಗ ಆಯಿತು ಅನ್ನೋದು ನನಗೆ ಐದು ಸ್ಟಾರ್ ಮೂಲಕ ಕಮೆಂಟ್ ಬಾಕ್ಸಲ್ಲಿ ಸ್ಟಾರ್ ತಿಳ್ ಕೊಡುವ ಮೂಲಕ ನನಗೆ ತಿಳಿಸ್ಕೊಡಿ. ಬಿಟ್ಟ ಸ್ಥಳ ತುಂಬಿರಿ. ಅದೊಂದು ಭಾನುವಾರ. ಎಲ್ಲರೂ ವೀಣಾ ಮನೆಗೆ ಬಂದರು. ಎಲ್ಲರೂ ರಾಜು ಮತ್ತು ವೀಣಾ ಮನೆಗೆ ಬಂದರು. ಇಮೇಲ್ ತೆರೆಯಲು ಸಂಕೇತದ ಅಗತ್ಯವಿದೆ. ಗುಪ್ತ ಸಂಕೇತ ಅಂದರೆ ಸೀಕ್ರೆಟ್ ಕೋಡ್. ವಿಶೇಷ ಪತ್ರ ತಯಾರಿಸಲು ಹೇಳಿದ್ದು ಪದ್ಮಿನಿ ಮೇಡಮ್. ಯಾಣದ ಕುರಿತಾಗಿ ಒಂದು ದಂತಕತೆ ಇದೆ. ಯಾಣದ ಚಿತ್ರಗಳನ್ನು ಅದರ ವಿವರಗಳನ್ನು ರಾಗಿಣಿ ಮತ್ತು ಜೆನ್ನಿಫರ್ ಓದಿದರು. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ. ಕಾಗದ, ಪತ್ರ, ದೂರವಾಣಿ, ಓಲೆ. ಕಾಗದ, ಪತ್ರ, ಓಲೆ ಅದು ಲೆಟರ್ ರೈಟಿಂಗಲ್ಲಿರುತ್ತೆ. ದೂರವಾಣಿ ಅಂದರೆ ಟೆಲಿಫೋನ್. ಸಂತೋಷ, ದುಃಖ, ಆನಂದ, ಸುಖ. ಸಂತೋಷ, ಆನಂದ, ಸುಖ ಇವು ಮೂರು ಈಕ್ವಲ್ ಆಗುತ್ತೆ. ದುಃಖ ಒಂದು ಅನ್ಹ್ಯಾಪಿ, ಸ್ಯಾಡ್ನೆಸ್ ಅದು ಬೇರೆ. ಸಂಪತ್ತು, ಆಪತ್ತು, ಧನ, ಐಶ್ವರ್ಯ. ಸಂಪತ್ತು, ಧನ, ಐಶ್ವರ್ಯ ಇವು ಮೂರು ರಿಚ್ ಆಗಿರೋದು ತೋರಿಸುತ್ತೆ. ಆಪತ್ತು ಅಂದರೆ ತೊಂದರೆಗೆ ಒಳಗಾಗೋದು, ಅದರಿಂದ ಆಪತ್ತು ಸೇರಲ್ಲ. ಹೆಬ್ಬಂಡೆ, ಹಿರಿದು ಬಂಡೆ, ಕಿರಿದು ಬಂಡೆ, ದೊಡ್ಡ ಬಂಡೆ. ಹೆಬ್ಬಂಡೆ, ಹಿರಿದು ಬಂಡೆ, ಕಿರಿದು ಬಂಡೆ, ದೊಡ್ಡ ಬಂಡೆ. ಇದರಲ್ಲಿ ಹೆಬ್ಬಂಡೆ ಅಂದರೆ ದೊಡ್ಡದು, ಹಿರಿದು ಬಂಡೆ ಅಂದರೆ ದೊಡ್ಡ ಬಂಡೆ, ದೊಡ್ಡ ಬಂಡೆ ಅಂದರೆ ದೊಡ್ಡ ಬಂಡೆ, ಕಿರಿಯ ಅಂದರೆ ಚಿಕ್ಕ ಬಂಡೆ. ಸೊ ಅದರ ಅದಕ್ಕಾಗಿ ಇದರಲ್ಲಿ ಯಾವುದು ಸೇರಲ್ಲ. ಕಿರಿಯ ಬಂಡೆ. ಕಿರಿಯ ಅಂದರೆ ಚಿಕ್ಕದು, ಚಿಕ್ಕದು ಒಂದು ಕಲ್ಲು, ದೊಡ್ಡ ಬಂಡೆ ಇರುತ್ತಲ್ವ ಅದು ಸ್ಟೋನ್. ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಜುವಿನ ಮನೆಗೆ ಯಾರು ಯಾರು ಬಂದರು? ರಾಜುವಿನ ಮನೆಗೆ ಯಾರ್ಯಾರು ಬಂದರು? ರಾಜುವಿನ ಮನೆಗೆ ಸಲೀಂ, ರಾಗಿಣಿ, ಜೆನ್ನಿಫರ್ ಮತ್ತು ಶಂಕರ ಬಂದರು. ಈ ಅಂಚೆ ಎಂದರೇನು? ಈ ಎಂದರೆ ಇಂಗ್ಲೀಷಿನಲ್ಲಿ ಎಲೆಕ್ಟ್ರಾನಿಕ್, ಮೇಲ್ ಎಂದರೆ ಅಂಚೆ. ಹಾಗಾಗಿ ಈ ಅಂಚೆ ಅಂದರೆ ಎಲೆಕ್ಟ್ರಾನಿಕ್ ಮೇಲ್. ಮೇಲನ್ನು ನಾವು ಈ ಅಂಚೆ ಅಂತ ಕರಿತೀವಿ. ಯಾಣದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಮುನ್ನೂರ ತೊಂಬತ್ತು ಅಡಿ ಎತ್ತರದ ಭೈರವೇಶ್ವರ ಶಿಖರ ಯಾಣದ ಉಕ್ಕಿನ ಕೋಟೆಯಂತಿದೆ. ಯಾಣದಲ್ಲಿ ಯಾವ ದೇವರ ಉತ್ಸವ ನಡೆಯುತ್ತದೆ? ಯಾಣದಲ್ಲಿ ಭೈರವೇಶ್ವರ ದೇವರ ಉತ್ಸವ ನಡೆಯುತ್ತದೆ.
ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಸುಂದರ್ ಗುಪ್ ಗುಪ್ತ ಸಂಕೇತವನ್ನು ರಾಜುವಿಗೆ ಮಾತ್ರ ಹೇಗೆ ಹೇಳಿದನು? ಅದು ರಾಜ ಇದೆ, ಪ್ಲೀಸ್ ರಾಜು ಅಂತ ಬರ್ಕೊಳ್ಳಿ. ಸುಂದರ್ ಇದ್ದಾನಲ್ವ, ಅವನು ಗುಪ್ತ ಸಂಕೇತ ಸೀಕ್ರೆಟ್ ಕೋಡ್ನ ರಾಜಿಗೆ ಮಾತ್ರ ರಾಜುಗೆ ಮಾತ್ರ ಹೇಳ್ತಾನೆ. ಯಾಕೆ? ಗುಪ್ತ ಸಂಕೇತವು ಇನ್ನೊಬ್ಬರಿಗೆ ಗೊತ್ತಾಗಬಾರದು. ಸೀಕ್ರೆಟ್ ಅಂದ್ರೇ ಇನ್ನೊಬ್ಬರಿಗೆ ಗೊತ್ತಾಗಬಾರದು. ಗೊತ್ತಾದರೆ ಯಾರು ಬೇಕಾದರೂ ಪತ್ರ ಓದಬಹುದು, ಬೇರೆಯವರ ಪತ್ರ ನಾವು ಓದಬಾರದು. ಅದಕ್ಕಾಗಿ ಸುಂದರ್ ಗುಪ್ತ ಸಂಕೇತವನ್ನು ರಾಜುಗೆ ಮಾತ್ರ ಹೇಳಿದರು. ನಿಮಗೆ ಗೊತ್ತಿದ್ದರೆ ಎಕ್ಸಾಂಪಲ್ ನಮ್ಮ ಮೊಬೈಲ್ ಆಗಿರ್ಬೋದು, ನಮ್ಮ ಲ್ಯಾಪ್ಟಾಪ್ ಆಗಿರ್ಬೋದು, ಬೇರೆಯವರು ಯೂಸ್ ಮಾಡ್ತಾರಂತ ನಾವು ಯಾವ ರೀತಿಯಾಗಿ ಅದು ಸೀಕ್ರೆಟಾಗಿರೋ ಒಂದು ನಂಬರ್ ಹಾಕ್ತೀವಿ, ಅವ್ರಿಗೆ ಗೊತ್ತಿಲ್ಲದಿರೋ ಒಂದು ಸ್ಕ್ರೀನ್ನ ಲಾಕ್ ಮಾಡೋಕ್ಕೆ ಒಂದು ನಂಬರ್ ಹಾಕ್ತೀವಲ್ವ ಅದು. ಯಾಣದ ಕುರಿತಾಗಿರೋ ಒಂದು ದಂತಕಥೆಯನ್ನು ಬರೆಯಿರಿ. ಯಾಣದ ಕುರಿತು ಒಂದು ಸ್ಟೋರಿ ಬರೀರಿ. ಅಂದರೆ ದಂತಕಥೆ ಅಂದರೆ ಯಾವುದಾದ್ರೂ ನಡೆದಿರೋ ಕಥೆ. ಯಾಣದ ಕುರಿತಾದ ಒಂದು ದಂತಕಥೆ ಇದೆ. ಅದೇನೆಂದರೆ, ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರನೆಂಬ ರಾಕ್ಷಸ ವಾಸವಾಗಿದ್ದ. ಪುರಾಣ ಕಾಲದಲ್ಲಿ ಯಾಣದಲ್ಲಿ ಭಸ್ಮಾಸುರ ಅನ್ನೋ ಒಬ್ಬ ರಾಕ್ಷಸ ವಾಸ ಆಗಿರ್ತಾನೆ. ಓಕೆ, ಈತನ ಉಪಟಳ ಸಹಿಸಲು ಅಸಾಧ್ಯವಾದಾಗ ಶಿವನು ಆತನನ್ನು ಸುಟ್ಟು ಭಸ್ಮ ಮಾಡಿದ. ಅವನ ಒಂದು ಕಾಟವನ್ನು ತಾಳಕ್ಕಾಗದೆ ಶಿವ ಏನು ಮಾಡ್ದ, ಅವನ್ನ ಸುಟ್ಟು ಬೂದಿ ಮಾಡಿಬಿಡ್ತಾನೆ. ಓಕೆ, ಈ ಬೂದಿಯಿಂದ ದೊಡ್ಡದಾದ ಶಿಖರ ಬೆಳೆಯಿತು ಎಂಬುದೇ ಈ ದಂತಕಥೆ. ಅರ್ಥ ಆಯ್ತಲ್ವಾ? ಈ ದಂತಕಥೆಯ ಒಂದು ಸ್ಟೋರಿ ಇದು. ಸಾರಿ, ಯಾಣದ ಬಗ್ಗೆ ಇರುವ ಒಂದು ಸ್ಟೋರಿ. ಯಾವ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ? ಯಾವ ಒಂದು ದೃಶ್ಯಗಳು ನೋಡು ಯಾರು ಟೂರಿಸ್ಟ್ ಇರ್ತಾರೆ ಅವ್ರಿಗೆ ಒಂದು ಚಕಿತಗೊಳಿಸ್ತವೆ ಅಂದರೆ, ಕಾಡಿನ ಮಧ್ಯೆ ಸಾಗಿದಾಗ ನಮಗೆ ಸಿಗುವ ಮೋಹಿನಿ ಶಿಖರ. ಇದು ಮುನ್ನೂರು ಅಡಿ ಎತ್ತರವಿದ್ದು ನೋಡುಗರನ್ನು ಮೈ ರೋಮಾಂಚನಗೊಳಿಸುತ್ತದೆ. ಸ್ವಲ್ಪ ಮುಂದಿರುವ ಮುನ್ನೂರ ತೊಂಬತ್ತು ಅಡಿ ಎತ್ತರದ ಭೈರವೇಶ್ವರ ಶಿಖರ ಕಪ್ಪು ಕಲ್ಲಿನ ಉಕ್ಕಿನ ಕೋಟೆಯಂತಿದೆ. ಪ್ರಕೃತಿ ಮಾತೆಯೇ ಶಿಲ್ಪಿಯ ರೂಪ ತಾಳಿ ಈ ಆಕೃತಿಗಳನ್ನು ಕೆತ್ತಬಹುದು ಎಂಬಷ್ಟರ ಮಟ್ಟಿಗೆ ಯಾಣದ ದೃಶ್ಯಗಳು ನೋಡುಗರನ್ನು ಚಕಿತಗೊಳಿಸುತ್ತವೆ. ಅಂದರೆ ಇಲ್ಲಿ ಕಾಡಿನ ಮಧ್ಯದಲ್ಲಿ ಸಿಗುವ ಒಂದು ಮೋಹಿನಿ ಶಿಖರ, ಅದಾದಮೇಲೆ ಅದು ಮುನ್ನೂರು ಮುನ್ನೂರು ಅಡಿ ಎತ್ತರ ಇದೆ. ನಂತರ ಮುನ್ನೂರ ತೊಂಬತ್ತು ಅಡಿ ಎತ್ತರದ ಭೈರವೇಶ್ವರ ಶಿಖರ, ಅದು ಕಪ್ಪು ಕಲ್ಲಿನ ಉಕ್ಕಿನ ಕೋಟೆ ಥರ ಇದೆ. ಅದೇ ರೀತಿಯಾಗಿ ಪ್ರಕೃತಿ ನೋಡೋಕ್ಕೆ ಯಾವ ಥರ ಇದೆ ಅಂದರೆ, ಪ್ರಕೃತಿ ಮಾತೆಯೇ ಇವುಗಳನ್ನೆಲ್ಲ ಕೆತ್ತಿರೋ ಥರ ಇದೆ ಅಂತ ಹೇಳ್ತಾರೆ.
ಸಂಧಿ ಬಿಡಿಸಿ ಹೆಸರಿಸಿ. ಭಸ್ಮಾಸುರ, ಭಸ್ಮ ಪ್ಲಸ್ ಅಸುರ, ಸವರ್ಣ ದೀರ್ಘ ಸಂಧಿ. ನೀವು ಯಾವಾಗ ಒಂದು ಪದವನ್ನು ಬಿಡಿಸ್ತೀರೋ ಆವಾಗ ನಿಮ್ಗೆ ನಿಮಗೆ ಗೊತ್ತಾಗುತ್ತೆ ಯಾವ ಸಂಧಿ ಅಂತ. ನಾನು ಸಂಧಿಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತೀನಿ ನೆಕ್ಸ್ಟ್ ಕ್ಲಾಸಸ್ಸಲ್ಲಿ, ಅವಾಗ ನಿಮಗೆ ಸ್ವಲ್ಪ ಹೆಲ್ಪ್ ಆಗ್ಬೋದು. ಭೈರವೇಶ್ವರ, ಭೈರವ ಪ್ಲಸ್ ಈಶ್ವರ, ಇದು ಗುಣಸಂಧಿ. ಏಕೈಕ, ಏಕ ಪ್ಲಸ್ ಏಕ ವೃದ್ಧಿ ಸಂಧಿ. ಇತ್ಯಾದಿ, ಇತಿ ಪ್ಲಸ್ ಆದಿ ಎಂಟು ಸಂಧಿ, ಯಾಕೆಂದರೆ ಅಲ್ಲಿ ಒತ್ತಕ್ಷರ ಯಾವ ಒತ್ತಕ್ಷರ ಇದೆ. ಸೂರ್ಯೋದಯ, ಸೂರ್ಯ ಪ್ಲಸ್ ಉದಯ, ಇದು ಯಾವ ಸಂಧಿ ಆಗುತ್ತೆ? ಗುಣಸಂಧಿ ಆಗುತ್ತೆ.